ನಾನು ತೀರ್ಥರಾಮ್ ಅಂತ ಗುತ್ತಿಗೆರನ್ನ ಮಾತಾಡ್ತಿದ್ದೇನೆ.
ಹಾ.
ನನಗೆ ನನ್ನ ತಂದೆಗೆ ಬಂದಂತ ಅದ್ಭುತ ರಿಸಲ್ಟ್ ಇಂದಾಗಿ ನಾನು ತುಂಬಾ ಜನಕ್ಕೆ ಇದನ್ನು ಪ್ರಮೋಟ್ ಮಾಡಿದ್ದೇನೆ. ಅಂದ್ರೆ ನಮ್ಮ ತಂದೆಗೆ, ನಂದು ತೀರ್ಥರಾಮ ಗುತ್ತಿಗಾರು.
ಗುತ್ತಿಗಾರು, ಓಕೆ ಓಕೆ, ಮಾತಾಡಿ ಸರ್, ಮಾತಾಡಿ, ಕೇಳಿಸ್ತಾ ಇದೆ, ಮಾತಾಡಿ.
ನನ್ನ ತಂದೆಗೆ ಬಂದಂತ ಅದ್ಭುತ ರಿಸಲ್ಟ್ ಇಂದಾಗಿ ನಾನು ತುಂಬಾ ಜನಕ್ಕೆ ಇದನ್ನು ಪ್ರಮೋಟ್ ಮಾಡಿದ್ದೇನೆ. ಅಂದ್ರೆ ನನ್ನ ತಂದೆಗೆ ಒಂದು ಎರಡು ಸಲ ಸ್ಟ್ರೋಕ್ ಟೈಪ್ ಆಗಿತ್ತು. ಅವರಿಗೆ ಸ್ವಲ್ಪ ಕೈ ಕಾಲೆಲ್ಲ ಕೋಕೆ ಕಟ್ಟುದು ಆ ಟೈಪ್ ಎಲ್ಲ ಆಗಿತ್ತು. ಬಟ್ ಇದರಿಂದ ಒಂದು ಎರಡು ತಿಂಗಳಿಂದ ನಾವು ಯೂಸ್ ಮಾಡಿ ಒಳ್ಳೆ ರಿಸಲ್ಟ್ ಬಂತು. ರಿಸಲ್ಟ್ ಬಂದು ನಾನೊಂದು ಸುಮಾರು ಒಂದು ಇನ್ನೂರು ಜನಕ್ಕೆ ಪ್ರಮೋಟ್ ಮಾಡಿದ್ದೇನೆ ಈ ಪ್ರಾಡಕ್ಟ್ ಅನ್ನು. ಮತ್ತೆ ನನ್ನ ಮಿಸ್ಸಸ್ಸಿಗೆ ಮೈಗ್ರೇನ್ ಪ್ರಾಬ್ಲಮ್ ಇತ್ತು ತುಂಬಾ ವರ್ಷದಿಂದ, ಒಂದು ಹತ್ತು ವರ್ಷದಿಂದ ಇತ್ತು. ಮತ್ತೆ ಇದನ್ನು ರಿಸ್ಟ್ ಬ್ಯಾಂಡ್ ಅನ್ನು ತಲೆ ಕಟ್ಟಿದ ನಂತರ ಕ್ಲಿಯರ್ ಆಗಿದೆ ಈಗ, ಏನು ಪ್ರಾಬ್ಲಮ್ ಇಲ್ಲ ಈಗ. ಮತ್ತೆ ಈಗ ಮಕ್ಕಳಿಗೆ ಯಾವಾಗ ಜ್ವರ ಬರುದು ಅಂತದೆಲ್ಲ ಸಮಸ್ಯೆ ತುಂಬಾ ಇತ್ತು. ಇವಾಗ ಯಾವುದೇ ಪ್ರಾಬ್ಲಮ್ಸ್ ಇಲ್ಲ. ಒಳ್ಳೆ ಒಂದು ಪ್ರಾಡಕ್ಟ್ ಅನ್ನು ಡಾಕ್ಟರ್ ಸಾಗರ್ ಜೋಶಿ ಅವರು ಕೊಟ್ಟಿದ್ದಾರೆ. ಮತ್ತೆ ನನಗೆ ಈ ಒಂದು ಪ್ರಾಡಕ್ಟ್ ಅನ್ನು ಜಾಕಿ ಪ್ರಶಾಂತ್ ಸರ್ ಮತ್ತು ಬಿಪಿನ್ ಜಾಕ್ ಅವರು ಪ್ರಮೋಟ್ ಮಾಡಿದ್ದಾರೆ. ಅವರಿಗೆ ತುಂಬಾ ಧನ್ಯವಾದಗಳು. ಹಾಗೇನೆ ನನಗೆ ತುಂಬಾ ವರ್ಷದಿಂದ ಶುಗರ್ ಸಮಸ್ಯೆ ಇತ್ತು. ಬಟ್ ನಾನು ಒಂದು ಒಂದು ತಿಂಗಳು ಯೂಸ್ ಮಾಡಿ ಡಾಕ್ಟರ್ ಹತ್ರ ಹೋಗಿ ಟೆಸ್ಟ್ ಮಾಡಬೇಕಾದ್ರೆ ಇವಾಗ ಕೊಲೆಸ್ಟ್ರಾಲ್ ಯಾವುದೇ ಇಲ್ಲ. ಬಟ್ ಶುಗರ್ ಎಲ್ಲ ನಾರ್ಮಲ್ ಸ್ಟೇಜಲ್ಲಿ ಉಂಟು ಈಗ. ನೂರೈವತ್ತು ನೂರ ಅರವತ್ತು ನಾರ್ಮಲ್ ಸ್ಟೇಜಲ್ಲಿ ಉಂಟು ಈಗ ಶುಗರ್ ಎಲ್ಲ. ಹಾಗೇನೆ ಒಂದು ಒಳ್ಳೆ ಪ್ರಾಡಕ್ಟ್ ಅನ್ನು ಡಾಕ್ಟರ್ ಸಾಗರ್ ಜೋಶಿ ಅವರು ಕೊಟ್ಟಿದ್ದಾರೆ. ಹಾಗೇನೆ ಇದನ್ನು ಎಲ್ಲರೂ ಯೂಸ್ ಮಾಡಿ ಅಂತ ನಾನು ಹೇಳ್ತೇನೆ. ಅಂದ್ರೆ ಈ ಪ್ರಾಡಕ್ಟ್ ತಕೊಂಡು ಯೂಸ್ ಮಾಡಿದ್ರೆ ಯಾವುದೇ ಸಮಸ್ಯೆ ಅಂದ್ರೆ ಒಳ್ಳೆ ರಿಸಲ್ಟ್ ಬಂದಿದೆ ಎಲ್ಲರಿಗೂ ಕೂಡ. ನಾನು ತುಂಬಾ ಜನಕ್ಕೆ ಪ್ರಮೋಟ್ ಮಾಡಿದ್ದೇನೆ. ಕೆಲವರಿಗೆ ಅದೇ ಶುಗರ್ ಸಮಸ್ಯೆಯಲ್ಲಿ ತುಂಬಾ ಜನಕ್ಕೆ ಕೊಟ್ಟವರು ಇತ್ತು, ಅವರಿಗೆಲ್ಲ ಕ್ಲಿಯರ್ ಆಗಿದೆ ಇವಾಗ. ಅಂದ್ರೆ ನನ್ನನ್ನು ಈಗ ಅವಾಗ ಕರೆದು ಮಾತಾಡ್ಸ್ತಾ ಇರ್ತಾರೆ, ಒಳ್ಳೆ ಚೆನ್ನಾಗಿದೆ ಪ್ರಾಡಕ್ಟ್ ನಿಮ್ದು ಅಂತ. ತುಂಬಾ ಖುಷಿ ಆಗ್ತದೆ ನಮಗೆ. ಹಾಗೆ ಅವಕಾಶಕ್ಕಾಗಿ ಧನ್ಯವಾದಗಳು. Thank you.